ನಮಗೆ ಮೊನ್ನೆ 3ನೇ ತಾರೀಕಿಗೆ ನಾವು ಮಧ್ಯಾಹ್ನ ಉಚಿತ ಊಟ ವ್ಯವಸ್ಥೆಯನ್ನು ನಮ್ಮ ಕಾಲೇಜಿನಲ್ಲಿ ಆರಂಭಿಸಿದ್ದೇವೆ. ಇದಕ್ಕೆ ತುಂಬ ತುಂಬ ಅಂದರೆ ತುಂಬ ಜನ ದಾನಿಗಳು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ನಮ್ಮ ಈ ಯೋಜನೆಯನ್ನು ಮತ್ತು ಯೋಚನೆಯನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಾಗ ನನ್ನ ಮಾರ್ಗದರ್ಶಕರು, ನನ್ನ MPhil ಗುರುಗಳು, ಗೈಡ್ ಆಗಿರುವಂತಹ ಉದಯ್ ಕುಮಾರ್ ಇರುವತ್ತೂರು sir, he was retired principal of University College, Mangalore. ಅವರು ನಮಗೆ 100 ಊಟದ ತಟ್ಟೆಗಳನ್ನು ಬಹಳ ಉಚಿತವಾಗಿ ಕಳುಹಿಸಿಕೊಟ್ಟಿದ್ದಾರೆ. ಅವರಿಗೆ ಬದುಕು ಕೊಟ್ಟ, ಅವರನ್ನು ತುಂಬ ಪ್ರೀತಿಸಿದ ಅವರ ಅಮ್ಮ ಶ್ರೀಮತಿ ಮಾಲತಿ ಅವರು ಇತ್ತೀಚೆಗೆ ದೈವಾಧೀನರಾಗಿದ್ದಾರೆ. ಅಮ್ಮನ ಪ್ರೀತಿಯ ನೆನಪಿಗಾಗಿ, ಅವರ ನೆನಪು ಶಾಶ್ವತವಾಗಿ ಇರಬೇಕೆನ್ನುವ ಉದಾತ್ತ ಯೋಜನೆಯೊಂದಿಗೆ ಬಹಳ ಪ್ರೀತಿಯಿಂದ ಅವರಾಗಿ ಈ ಕೊಡುಗೆಯನ್ನು ನಮಗೆ ಕೊಟ್ಟಿದ್ದಾರೆ. ನಾನು ಶ್ರೀಮತಿ ಮಾಲತಿ ಅಮ್ಮ, ನನ್ನ ಗುರುಗಳಾದಂಥ ಉದಯಕುಮಾರ್ ಇರುವತ್ತೂರು ಸರ್ ಅವರ ಅಮ್ಮ, ಅವರ ಆತ್ಮಕ್ಕೆ ಸದ್ಗತಿ ಸಿಗಲಿ ಅಂತ ನಾವು ಎಲ್ಲರ ಪರವಾಗಿ ಪ್ರಾರ್ಥಿಸುವುದರ ಜೊತೆಗೆ ಈ ಪ್ರೀತಿಯ ಉಡುಗೊರೆಯನ್ನು ನೀಡಿದಂಥ ಉದಯಕುಮಾರ್ ಇರುವತ್ತೂರು ಸರ್ ಮತ್ತು ಅವರ ಧರ್ಮಪತ್ನಿ ರಾಜಲಕ್ಷ್ಮಿ ಮೇಡಮ್ ಅವರೆಲ್ಲರಿಗೂ ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಕಾಲೇಜಿನ ಪರವಾಗಿ ಧನ್ಯವಾದವನ್ನು, ಕೃತಜ್ಞತೆಯನ್ನು ಸಮರ್ಪಿಸ್ತಾ ಇದ್ದೇನೆ. ಅತ್ಯಂತ ಪ್ರೀತಿ, ಇದರಲ್ಲಿ ಪ್ರೀತಿ ಇದೆ. ಅವರ ಅಮ್ಮ ಇದ್ದಾರೆ, ಅವರ ಅಮ್ಮನ ಪ್ರೀತಿ ಇದೆ. ಹಾಗಾಗಿ ಇದನ್ನು ತುಂಬಾ ಪ್ರೀತಿಯಿಂದ ನೀವು ಜತನವಾಗಿ ನೋಡ್ಕೊಳ್ಬೇಕು. ಕೇವಲ ಸ್ಟೀಲ್ ತಟ್ಟೆ ಅಲ್ಲ ಇದು. It's not a material. ಇದರಲ್ಲಿ ಭಾವನೆ ಇದೆ, ಅವರ ಅಮ್ಮನ ಭಾವನೆ ಇದೆ, ಗೌರವ ಇದೆ. ನಾವು ಕೂಡ ಗೌರವಿಸಬೇಕು ಅಂತ ಹೇಳ್ತಾ, ಸರ್ ಫೈನ್, ಬನ್ನಿ, ಕಮ್, ಬಾ, ಕಮ್, ಯಾರು ಯಾರು ಬನ್ನಿ, ಕಮ್ ಕಮ್ ಕಮ್.
ಪೂಲೆ ಫೋಟೋ.
ಬನ್ನಿ.
ಬ್ಯಾಕ್ ಬ್ಯಾಕ್ ಬನ್ನಿ, ಬ್ಯಾಕ್.
ಇಯರ್ಲಿ ಅಂದ್ರೆ.
ಇನ್ನೀಗ 50 ರಪ್ಪ.